ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೂಗಿನ ಸೆಪ್ಟಮ್ ಸಮಸ್ಯೆ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ENT ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ದೀಕ್ಷಿತ್ ಶೆಟ್ಟಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮೊದಲನೇದಾಗಿ ಮೂಗಿನ ಸೆಪ್ಟಮ್ ಅಂದ್ರೆ ಏನು ಅನ್ನುವಂಥದ್ದು?
ನೋಡಿ, ಮೂಗಿದು ಸೆಪ್ಟಮ್ ಅಂದರೆ ಅದೊಂದು ಮೂಗಲ್ಲಿ ಸೆಂಟ್ರಲ್ ಇರುವಂಥದ್ದು. ನಮ್ಮದು ಎಂತ ಈ ನೇಸಲ್ ಕ್ಯಾವಿಟಿಯಲ್ಲಿ ನಡುವಲ್ಲಿ ಬರುವಂಥ ಒಂದು ಎಲುಬು ಅಂತ ಹೇಳ್ಬೋದು. ಈ ಎಲುಬು ಏನು ಮಾಡುತ್ತೆ, ನಮ್ಮದು ಎಂಟೈರ್ ಮೂಗಿದು ಚೇಂಬರ್ ಏನುಂಟು ಅದನ್ನು ಎರಡು ಭಾಗ ಥರ ಡಿವೈಡ್ ಮಾಡಿ ಬಿಡುತ್ತೆ.
ಇದನ್ನು ಮೂಗಿನ ಸೆಪ್ಟಮ್ ಅಂತ ಕರೀತಾರೆ.
ಸೆಪ್ಟಮ್ ಅಂತ ಹೇಳ್ತೇವೆ.
ಈಗ ವಿಚಲನ ಮೂಗಿನ ಸೆಪ್ಟಮ್ ಅಂದ್ರೆ?
ಅದೇ ನಾರ್ಮಲ್ ಆಗಿ ಈ ಸೆಪ್ಟಮ್ ಏನಿರುತ್ತೆ ಇದು ಸೆಂಟರ್ ಆಗಿರಬೇಕು. ಅಂದರೆ ಒಂದು ಸ್ವಲ್ಪ ಮಟ್ಟಕ್ಕೆ ಆಚೆ ಈಚೆ ಇರೋದು ಸಹಜ. ಆದರೆ ಇದು ಪೂರ್ತಿಯಾಗಿ ಬೆಂಡ್ ಆಗಿದ್ದಲ್ಲಿ ಅಥವಾ ಸೊಟ್ಟಗಾಗಿದ್ದಲ್ಲಿ ಆವಾಗ ನಾವು ಅದನ್ನು ಡಿವಿಯೇಷನ್ ಅಥವಾ ವಿಚಲಿತ ಅಂತ ಹೇಳ್ತೇವೆ ನಾವು ಅದನ್ನು. ಸೊ ಈ ಸೆಪ್ಟಮ್ ಅದು ಸೆಂಟ್ರಲ್ಲಿ ಬೆಳೆಯೋ ಬದಲು ಸ್ವಲ್ಪ ಸೈಡ್ಗೆ ಬೆಳೆದಲ್ಲಿ ಅದು ಸಮಸ್ಯೆ ಕೊಡುತ್ತೆ.
ಓಕೆ, ಎಲ್ಲ ವಿಚಲಿತ ಸೆಪ್ಟಮ್ ಅನ್ನುವಂಥದ್ದು ಅಸಹಜವಾಗಿರುತ್ತಾ ಅನ್ನೋ
ಇಲ್ಲ ಇಲ್ಲ, ನೋಡಿ, ಆಗಲೇ ಹೇಳಿದ ಹಾಗೆ ನಮ್ಮದು ಸೆಪ್ಟಮ್ ಸ್ವಲ್ಪ ಮಟ್ಟಕ್ಕೆ ಬದಿಗೆ ಬೆಳೆಯುವಂಥದ್ದು ಅದು ನಾರ್ಮಲ್. ಸೊ ಎಲ್ಲ ಪೇಷಂಟಿಗೆ ಬೆಂಡ್ ಬಂದ ತಕ್ಷಣ ಅದು ಅಬ್ನಾರ್ಮಲ್ ಹೇಳಿಕ್ಕಾಗೋದಿಲ್ಲ. ಕೆಲವರಿಗೆ ಅದು ತುಂಬ ಸೊಟ್ಟಗಾದಲ್ಲಿ ಮೂಗಲ್ಲಿ ಸಮಸ್ಯೆ ಕೊಟ್ಟಲ್ಲಿ ಆವಾಗ ಮಾತ್ರ ಅದು ಅಸಹಜ ಅಂತ ಹೇಳ್ಬೋದು.
ಹೇಳ್ಬೋದು. ಡಾಕ್ಟರ್, ಈಗ ಸೆಪ್ಟಮ್ ಯಾಕೆ ಅದು ವಿಚಲನಗೊಳ್ತದೆ ಅಂತ
ಹೆಚ್ಚಾಗಿ ನಾವು ನೋಡೋದೇನೆಂದರೆ ನಮ್ಮದು ಮೂಗಿದ ಬೆಳವಣಿಗೆ, ಅಂದರೆ ಈ ಸಣ್ಣ ವಯಸ್ಸಿಂದ ದೊಡ್ಡ ವಯಸ್ಸುವರೆಗೆ ನಮ್ದು ಏನು ಬೆಳವಣಿಗೆ ಆಗುತ್ತೆ ಆ ಟೈಮಲ್ಲಿ ಈ ಸೆಪ್ಟಮ್ ಒಂದು ವೇಳೆ ಅದರ ಬೆಳವಣಿಗೆ ಸ್ವಲ್ಪ ಸ್ಪೀಡ್ ಆಗಿದ್ದಲ್ಲಿ, ಅಂದರೆ ಗ್ರೋತ್ ನಮ್ಮ ಮೂಗಿಂತ ಸ್ವಲ್ಪ ವೇಗವಲ್ಲಿ ಆಗಿದ್ದಲ್ಲಿ ಆವಾಗ ಸ್ವಲ್ಪ ಬೆಂಡ್ ಆಗುವ ಚಾನ್ಸ್ ಉಂಟು. ಇನ್ನೊಂದು ಕಾರಣ, ಸಣ್ಣ ವಯಸ್ಸಲ್ಲಿ ಅಥವಾ ಕೆಲವೊಮ್ಮೆ ದೊಡ್ಡವರಲ್ಲೂ ಕೂಡ ಆಕ್ಸಿಡೆಂಟ್ ಆದಾಗ ಅಥವಾ ಮೂಗಿಗೆ ಪೆಟ್ಟಾದಾಗ ಆವಾಗ ಕೂಡ ಈ ಮೂಳೆ ಏನುಂಟು ಅದು ಒಳಗಿಂದ ಬೆಂಡ್ ಆಗುವ ಚಾನ್ಸ್ ಉಂಟು.
ಚಾನ್ಸ್ ಉಂಟು. ಇದು ಯಾವ ರೋಗ ಲಕ್ಷಣ ಉಂಟು ಮಾಡ್ತದೆ ಅಥವಾ ಬೇರೆ ರೋಗಕ್ಕೆ ಅದು ಕನೆಕ್ಟ್ ಆಗುವಂಥದ್ದು?
ಹೌದೌದು. ನೋಡಿ, ಕಾಮನ್ ಆಗಿ ನಮಗೆ ಪೇಷಂಟ್ಸ್ ಬರೋದು ಮೂಗಿನ ಬ್ಲಾಕ್. ಸೊ ಅದು ಒಂದು ಕಡೆ ಬೆಂಡ್ ಆಗಿದ್ದಲ್ಲಿ ಒಂದು ಸೈಡ್ ಬ್ಲಾಕ್ ಆಗೋದು, ಅದು ಕೆಲವರಿಗೆ ಇಡೀ ದಿವಸ ಬ್ಲಾಕ್ ಇರುತ್ತೆ, ಕೆಲವರಿಗೆ ರಾತ್ರಿ ಮಲಗಿದಾಗ ಮಾತ್ರ ಬ್ಲಾಕ್ ಆಗೋದು. ಇನ್ನು ಕೆಲವರಲ್ಲಿ ಅದು ಬ್ಲಾಕ್ ಆದ ಕಾರಣ ಅವರಿಗೆ ಶೀತ ಆಗೋದಿಲ್ಲ, ಅಂದರೆ ಶೀತ ಆಗುತ್ತೆ ಆದರೆ ಕಫ ಕ್ಲೀನಾಗಿ ಹೋಗೋದಿಲ್ಲ. ಇದಕ್ಕೆ ನಾವು ಸೈನುಸೈಟಿಸ್ ಅಂತ ಹೇಳ್ತೇವೆ. ಇನ್ನು ಕೆಲವರಲ್ಲಿ ಅದರಲ್ಲಿ ಬ್ಲಡ್ ಬರುವ ಚಾನ್ಸ್ ಇರುತ್ತೆ. ಈ ಬೆಂಡಿದ್ದ ಕಾರಣ ಸ್ವಲ್ಪ ಡ್ರೈ ಕರೆಂಟ್ಸ್ ಅಥವಾ ಡ್ರೈ ಏರ್ ಮೂಗಿಗೆ ಹೋದಾಗ ಅದರಿಂದ ಸ್ವಲ್ಪ ಈ ರಕ್ತದ ಕಣ ಹೊಡೆದ್ಬಿಟ್ಟು ಬ್ಲಡ್ ಕೂಡ ಬರುವ ಚಾನ್ಸ್ ಉಂಟು.
ಅಂದ್ರೆ ಈಗ ಅದು ಯಾಕೆ ರಕ್ತಸ್ರಾವ ಆಗುತ್ತೆ ಆ ಜಾಗದಲ್ಲಿ ಅಂತ?
ಅದೇ ಈ ಬೆಂಡಲ್ಲಿ ಕೆಲವು ರೀತಿಗಳುಂಟು. ಅದರಲ್ಲಿ ಒಂದೇನೆಂದರೆ ಈ ಶಾರ್ಪ್ ಬೆಂಡ್, ನಾವು ಸ್ಪರ್ ಅಂತ ಹೇಳ್ತೇವೆ. ಅಂದರೆ ಅದು ಬೆಂಡ್ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಅದು ಒಂದು ಚೂಪಾದ ಒಂದು ಎಂಡನ್ನು ಕೊಟ್ಬಿಡುತ್ತೆ. ಆ ಪೇಷಂಟ್ಸಲ್ಲಿ ಮಾತ್ರ ಆ ಬೆಂಡ್ ಇದ್ದ ಕಾರಣ, ಆ ಶಾರ್ಪ್ ಬೆಂಡ್ ಇದ್ದ ಕಾರಣ ಒಂದು ಈ ರಕ್ತದ ಕಣ ಹೊಡೆದ್ಬಿಟ್ಟು, ಅಥವಾ ಕೆಲವೊಮ್ಮೆ ಮೂಗಿದೇನಾದರೂ ಕೆಲಸ ಹೆಚ್ಚಾಗಿ ಮಕ್ಕಳಲ್ಲಿ ಕೆಲವು ಬೆರಳು ಹಾಕ್ತಾರಲ್ಲ, ಆವಾಗ ಆ ಜಾಗಕ್ಕೆ ತಾಗ್ಬಿಟ್ಟು ಬ್ಲಡ್ ಬರುವ ಚಾನ್ಸ್ ಇರುತ್ತೆ.
ಅಂದ್ರೆ ಇದು ಸೈನಸ್ ಸಮಸ್ಯೆನ ಉಂಟು ಮಾಡುತ್ತಾ ಅಂತ?
ಹೌದು, ಕೆಲವರಲ್ಲಿ ಸೈನಸ್ ಸಮಸ್ಯೆ ಉಂಟು ಮಾಡುತ್ತೆ. ಈ ಸೈನಸ್ಗೆ ನಮ್ಮದು ಮೂಗಿದ ಕಫ ಏನುಂಟು ಅಥವಾ ಶೀತ ಏನಾಗುತ್ತೆ, ಅದಕ್ಕೆ ಹೋಗಲಿಕ್ಕೆ ಜಾಗ ಬೇಕಿರುತ್ತೆ. ಅದು ಕ್ಲೀನಾಗಿ ಹೋದರೆ ಮಾತ್ರ ಪೇಷಂಟಿಗೆ ಒಂದು ನಾರ್ಮಲ್ ನೋಸಿದು ಫಂಕ್ಷನ್ ಹೇಳ್ಬೋದು. ಬಟ್ ಇದು ಬೆಂಡಿದ್ದ ಕಾರಣ ಏನಾಗ್ಬೋದು, ಅವ್ರದ್ದು ಆ ಸೈನಸ್ ಏನು ಪಾತ್ವೆ ಉಂಟು, ಏನು ಜಾಗ ಉಂಟು ಹೋಗುವಂಥದ್ದು, ಅದು ಬ್ಲಾಕ್ ಕೊಟ್ಬಿಟ್ಟು ಅದರಿಂದ ಸೈನಸಲ್ಲಿ ಕಫ ಗಟ್ಟಿಯಾಗಿಬಿಟ್ಟು ಸೈನಸೈಟಿಸ್ ಆಗುವ ಚಾನ್ಸ್ ಇದೆ.
ಓಕೆ, ಅದೇ ರೀತಿ ಅಲರ್ಜಿ ಸಮಸ್ಯೆ ಕೂಡ ಆಗ್ಬೋದಾ ಇದರಿಂದ?
ಅಲರ್ಜಿ, ಇದರಿಂದ ಅಲರ್ಜಿ ಬರೋದಿಲ್ಲ. ಅಲರ್ಜಿ ಹೆಚ್ಚಾಗಿ ಬರೋದು ನಮ್ಮದು ಬ್ಲಡ್ಡಲ್ಲಿ. ಹೆಚ್ಚಿನ ಪೇಷಂಟ್ಸಿಗೆ ಅಲರ್ಜಿ ಮತ್ತು ಸೈನಸ್ ಸ್ವಲ್ಪ ಕನ್ಫ್ಯೂಸ್ ಆಗೋದು ಸಹಜ. ಆದರೆ ಅಲರ್ಜಿ ಏನುಂಟು ಅದು ನಮ್ಮದು ಬ್ಲಡ್ಡಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಪಾರ್ಟಿಕಲ್ ಹೇಳ್ಬೋದು ಅಥವಾ ಡಸ್ಟ್ ಹೇಳ್ಬೋದು, ಇದಕ್ಕೆ ಅಲರ್ಜಿ ಆಗಿ ಬರುವಂಥದ್ದು. ಈ ಮೂಗಿನ ಏನು ಬೆಂಡುಂಟು, ನರದ್ದೇನು ಬೆಂಡುಂಟು, ಅದರಲ್ಲಿ ಅಲರ್ಜಿ ಬರೋದಿಲ್ಲ, ಬಟ್ ಸೈನಸ್ ಬರುವ ಚಾನ್ಸ್ ಅಂತ ಉಂಟು.
ಓಕೆ, ಇದಕ್ಕೆ ಯಾವುದಾದ್ರು ಪರೀಕ್ಷೆಗಳು ಅಂತ ಇದೆಯಾ? ಅಂದ್ರೆ ಇದನ್ನ ಒಂದು ಕನ್ಫರ್ಮ್ ಮಾಡಕ್ಕೆ ಇದೇ ಪ್ರಾಬ್ಲಮ್ ಅಂತ ಕನ್ಫರ್ಮ್ ಮಾಡಕ್ಕೆ ಪರೀಕ್ಷೆಗಳಿದೆಯಾ?
ಹೌದು, ಹೆಚ್ಚಾಗಿ ನಮಗೆ ಪೇಷಂಟ್ಸ್ ಈ ಥರ ಸಿಂಪ್ಟಮ್ಸ್ ಇಟ್ಕೊಂಡು ಬಂದಾಗ ಫಸ್ಟ್ ನಾವೇನು ಮಾಡ್ತೇವೆ, ನಾವು ಒಂದು ಎಂಡೋಸ್ಕೋಪಿ ಅಂತ ಮಾಡ್ತೇವೆ. ಅಂದರೆ ಮೂಗಿನೊಳಗೆ ಒಂದು ಕ್ಯಾಮ್ರಾ ಪಾಸ್ ಮಾಡಿಬಿಟ್ಟು ಆ ಕ್ಯಾಮ್ರಾದಲ್ಲಿ ಯಾವ ಸೈಡ್ಗೆ ಬೆಂಡ್ ಆಗಿದೆ, ಯಾವ ಥರ ಬ್ಲಾಕ್ ಕೊಡ್ತಾ ಉಂಟು, ಸೈನಸ್ ಬ್ಲಾಕ್ ಆಗ್ತಾ ಉಂಟಾ ಇಲ್ವಾ, ಅದೆಲ್ಲ ನೋಡ್ಬೋದು. ಇನ್ನೊಂದು ಟೆಸ್ಟ್ ನಾವೇನು ಮಾಡೋದಂದರೆ CT scan. So CT scan ಮಾಡಿದಾಗ ನಮಗೆ ಪೂರ್ತಿ ಮುಂದೆಯಿಂದ ಹಿಂದ್ಗಡೆ ನೋವು ಮೂಗಿದ್ದು ಆ ಬೋನ್ ಏನುಂಟು ಅಥವಾ ಸೆಪ್ಟಮ್ ಏನುಂಟು ಅದು ಯಾವ ರೀತಿ ಬೆಂಡಾಗಿದೆ, ಮತ್ತೊಂದು ವೇಳೆ ಫ್ಯೂಚರಲ್ಲಿ ಸರಿ ಮಾಡೋದಾದರೆ ಹೇಗೆ ಸರಿ ಮಾಡೋದು, ಅದೆಲ್ಲ ನಮಗೆ CT ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ಸೊ ಹೆಚ್ಚಾಗಿ ಎರಡು ಟೆಸ್ಟ್, ಒಂದು ಎಂಡೋಸ್ಕೋಪಿ, ಇನ್ನೊಂದು CT scan. ಇದರಲ್ಲಿ ನಮಗೆ ಅಂದಾಜು ಸಿಗುತ್ತೆ ಅದು ಯಾವ ಥರ ಬೆಂಡಾಗಿದೆ, ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕಂತ.
ಡಾಕ್ಟರ್, ಈಗ ವಿಚಲನದ ವಿಧಗಳು ಯಾವುದು ಅಂತ?
ಪೇಷಂಟ್ಸಲ್ಲಿ ಸಿಂಪ್ಟಮ್ಸ್ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಾವು ವಿಧಗಳು ಹೇಳ್ತೇವೆ. ಕೆಲವರಿಗೆ ಬರೀ ಒಂದೇ ಸೈಡ್ ಬ್ಲಾಕ್ ಆಗಿರೋ ಕಾರಣ ಅವ್ರಿಗೆ ನಾವು ಸಿ ಶೇಪ್, ಅಂದರೆ ನಮ್ಮದು ಮೂಗಿದು ಆ ಎಲುಬೇನುಂಟು ಅದು ಈ ಥರ ಸಿ ಆಕಾರದಲ್ಲಿ ಬೆಂಡಾಗಿರೋ ಚಾನ್ಸ್ ಉಂಟು. ಇನ್ನು ಕೆಲವು ಪೇಷಂಟ್ಸಲ್ಲಿ ಎರಡು ಕಡೆ ಬ್ಲಾಕ್ ಆಗಿಬಿಟ್ಟು ಅದು ಎಸ್ ಶೇಪ್ಡ್, ಅಂದರೆ ಒಂದು ಕಡೆ ಒಂದು ಸೈಡ್, ಇನ್ನೊಂದು ಕಡೆ ಇನ್ನೊಂದು ಸೈಡ್, ಆವಾಗ ಅದು ಎಸ್ ಆಕಾರದಲ್ಲಿ ಬರುತ್ತಲ್ಲ, ಅದಕ್ಕೆ ಎಸ್ ಶೇಪ್ ಡಿವಿಯೇಷನ್ ಹೇಳ್ತೇವೆ. ಇನ್ನು ಕೆಲವು ಪೇಷಂಟಲ್ಲಿ ಆಗಲೇ ಹೇಳಿದಾಗೆ ಸ್ಪರ್ ಅಂದರೆ ಒಂದು ಶಾರ್ಪ್ ಬೆಂಡ್, ಆ ಮೂಗಿದ ಬೋನ್ ಏನುಂಟು ಅದು ಬೆಂಡ್ ಆದಾಗ ಒಂದು ಶಾರ್ಪ್ ಬೆಂಡ್ ಬಂದ ಕಾರಣ ಅಂಥವರಿಗೆ ಸಿಂಪ್ಟಮ್ಸ್ ಬರೋ ಕಾಂಪ್ಲೆಕ್ಸ್ ಬೇರೆ, ಅದಕ್ಕೆ ನಾವು ಸೆಪ್ಟಲ್ ಸ್ಪರ್ ಅಂತ ಹೇಳ್ತೇವೆ. ಇನ್ನು ಕೆಲವು ವೆರಿ ರೇರ್ಲಿ ಕೆಲವು ಪೇಷಂಟ್ಸಲ್ಲಿ ಅದು ಊದ್ಬಿಡೋದು, ಅಂದರೆ ಎಂಟೈರ್ ಸೆಪ್ಟಮ್ ದಪ್ಪ ಆಗಿಬಿಟ್ಟು ಎರಡು ಕಡೆ ಬ್ಲಾಕ್ ಬರೋ ಚಾನ್ಸ್ ಉಂಟು. ಸೊ ಈ ಥರ ನಾಲ್ಕು ವಿಧ ನಾವು ಹೇಳ್ತೇವೆ, ಒಂದು ಸಿ, ಒಂದು ಎಸ್, ಒಂದು ಸ್ಪರ್ ಮತ್ತು ದಪ್ಪ ಆಗುವಂಥದ್ದು.
ಓಕೆ ಡಾಕ್ಟರ್, ವಿಚಲನ ಹೊಂದಿರುವಂತ ಎಲ್ಲ ರೋಗಿಗಳಿಗೆ ಸಹ ಟ್ರೀಟ್ಮೆಂಟ್ ಅಗತ್ಯವಾಗಿ ಬೇಕಾ ಅಂತ?
ಇಲ್ಲ, ನಾವು ಹೆಚ್ಚಾಗಿ ಪೇಷಂಟ್ಸ್ ಸಿಂಪ್ಟಮ್ಸ್ ಮೇಲೆ ಹೇಳ್ತೇವೆ. ಹೆಚ್ಚಿನ ಪೇಷಂಟ್ಸಿಗೆ ಮೈಲ್ಡ್ ಸಿಂಪ್ಟಮ್ಸ್ ಇದ್ದಲ್ಲಿ ಅಥವಾ ಯಾವತ್ತೋ ಒಮ್ಮೆ ಕೆಲವು ಪೇಷಂಟ್ಸ್ ಆರಾಮಾಗಿ ಇರ್ತಾರೆ, ಬಟ್ ಕೆಲವೊಮ್ಮೆ ಮಾತ್ರ ಸಿಂಪ್ಟಮ್ಸ್ ಬರುತ್ತೆ. ಇಂಥ ಪೇಷಂಟ್ಸಿಗೆ ನಾವು ಟ್ರೀಟ್ಮೆಂಟ್ ಆಗಲೇಬೇಕು ಅಂತ ಕಂಪಲ್ಸರಿ ಹೇಳೋದಿಲ್ಲ. ಬಟ್ ಯಾವುದು ಪೇಷಂಟಿಗೆ ಎನಿ ಮೆಡಿಸಿನ್, ಯಾವುದೇ ಮದ್ದು ಕೊಟ್ಟರು ಕಡಿಮೆ ಆಗ್ತಿಲ್ಲ, ಯಾವುದೇ ಡ್ರಾಪ್ಸ್ ಕೊಟ್ಟರು ಕಡಿಮೆ ಆಗ್ತಿಲ್ಲ, ಅಥವಾ ಅದರಿಂದ ಆ ಪೇಷಂಟ್ಸಿಗೆ ಸೈನಸ್ ಸಮಸ್ಯೆ ಉಂಟಾಗ್ತಾ ಉಂಟು, ಬ್ಲಡ್ ಬರ್ತಾ ಉಂಟು, ಇಂಥ ಪೇಷಂಟ್ಸಿಗೆ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ.
ಅಂದ್ರೆ ಇದೆಲ್ಲ ಸಮಸ್ಯೆ ಯಾವ ಕಾರಣದಿಂದ ಬರುತ್ತೆ ಅಂತ?
ಅಲ್ಲ, ಇದು ಕಾರಣ ಬರಲಿಕ್ಕೆ ಅದೇ ನಾನು ಆಗಲೇ ಹೇಳಿದಾಗೆ ನಮ್ಮದು ಬೆಳವಣಿಗೆ, ಈ ಮಕ್ಕಳಲ್ಲಿ ಮೂಗು ಬೆಳೆಯುವಾಗ ಆ ಬೆಳವಣಿಗೆ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿಬಿಟ್ಟು ಆ ಥರ ಬೆಂಡ್ ಬರುತ್ತೆ. ಇನ್ನೊಂದು ಕಾಮನ್ ಆಗಿ ಹೊಡೆತ ಬಿದ್ದಾಗ, ಅದು ಬಾಲಿಂದ ಹೊಡೆತ ಇರ್ಬೋದು ಅಥವಾ ಆಕ್ಸಿಡೆಂಟ್ಸ್ ಇರ್ಬೋದು. ಆ ಟೈಮಲ್ಲಿ ಅದು ಏನು ಬೆಂಡ್ ಆಗಿದೆ, ಆ ಬೆಂಡಿದ ಕಾರಣ ಈ ಪ್ರಾಬ್ಲಮ್ಸ್ ಎಲ್ಲ ಬರುವ ಚಾನ್ಸ್ ಇದೆ.
ಇದು ಈಗ ಕೆಲವರು ಅವರೇ ಆಗಿ ಇದಕ್ಕೆ ಕೌಂಟರ್ ಡ್ರಾಪ್ಸ್ಗಳನ್ನ ಬಳಸುವಂಥದ್ದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ,
ಇದರಿಂದ ತೊಂದರೆ ಆಗುತ್ತೆ ಅಥವಾ ಅದು ಎಷ್ಟು ಸೇಫ್ ಅನ್ನುವಂಥ?
ನೋಡಿ, ಈ ಬೋನಿದು ಬೆಂಡೇನುಂಟು ಅದಾಗಲೇ ಹೇಳಿದಾಗೆ ಅದು ಬೆಳವಣಿಗೆ ಟೈಮಲ್ಲಿ ಬರುವಂಥದ್ದು. ಸೊ ಇದನ್ನು ಮದ್ದಲ್ಲಿ ಗುಣಪಡಿಸೋದು ಆಲ್ಮೋಸ್ಟ್ ಇಂಪಾಸಿಬಲ್, ಕಷ್ಟ ಅಥವಾ ಇಂಪಾಸಿಬಲ್ ಹೇಳ್ಬೋದು. ಬಟ್ ನಾವು ಇದಕ್ಕೊಂದು ಡ್ರಾಪ್ಸ್ ಕೊಡ್ತೇವೆ. ಈ ಡ್ರಾಪ್ಸ್ ಏನು ಮಾಡುತ್ತಂದರೆ ಈ ಮೂಗಿದು ಒಳಗಿದು ಚರ್ಮ ಇದೆಯಲ್ಲ, ಆ ಚರ್ಮವನ್ನೇ ಫುಲ್ ಶ್ರಿಂಕ್ ಮಾಡಿಬಿಡುತ್ತೆ. ಸೊ ಟೆಂಪ್ರರಿ ರಿಲೀಫಿಗೆ ಡ್ರಾಪ್ಸ್ ಹಾಕೋದು okay, but over a period of time ಅದನ್ನು ಅಭ್ಯಾಸ ಮಾಡಿಬಿಟ್ಟು ಅಭ್ಯಾಸ ಬಲವಾಗಿ ಕಂಟಿನ್ಯೂ ಡ್ರಾಪ್ ಹಾಕಬೇಕು. ತುಂಬ ಮಂದಿ ಪೇಷಂಟ್ಸ್ ನಮಗೆ ರಾತ್ರಿ ಮಲಗಲಿಕ್ಕಾಗಲ್ಲ, ಡ್ರಾಪ್ಸ್ ಹಾಕಿದರೆ ಮಾತ್ರ ಮಲಗಲಿಕ್ಕಾಗೋದು. ಇಂಥ ಪೇಷಂಟ್ಸಲ್ಲಿ ನಾವು ಹೆಚ್ಚಾಗಿ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಯಾಕೆಂದರೆ ತುಂಬ time, long time, more than 3 weeks, ಅಂದರೆ 3 ವಾರ, 1 ತಿಂಗಳು ಈ ಥರ ಕಂಟಿನ್ಯೂ ಡ್ರಾಪ್ಸ್ ಹಾಕಿದಲ್ಲಿ ಆ ಡ್ರಾಪ್ಸಿಂದನೇ ಕೆಲವೊಮ್ಮೆ ಸಮಸ್ಯೆ ಬರೋ ಚಾನ್ಸ್ ಉಂಟು, ಆ ಮೂಗಿದ ಮಾಂಸ ಊದ್ಬಿಡೋ ಚಾನ್ಸ್ ಉಂಟು. ಸೊ ಅದಕ್ಕೆ ನಾವು ಪೇಷಂಟ್ಸಿಗೆ ಈ ಕೌಂಟರ್ ಡ್ರಗ್ ಅಂತ ಏನು ಹೇಳ್ತೇವೆ, ಅವರಿಗೆ ಮೆಡಿಸಿನ್ಸ್ ಏನು ಸಿಗುತ್ತೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ.
ಅದನ್ನ ಈ ಡ್ರಾಪ್ಸ್ ಅನ್ನು ಬೇರೆ ಔಷಧಿ ಜೊತೆ ತಗೊಳ್ಬೋದಾ ಸೇಫ್?
ಹೌದೌದು, ತೊಗೊಳ್ಳೋದಕ್ಕೇನು ಸಮಸ್ಯೆ ಇಲ್ಲ, ಬಟ್ ಕೆಲವೊಮ್ಮೆ ಇಂಟ್ರಾಕ್ಷನ್ ಡೆಫಿನೆಟ್ಲಿ ಆಗುತ್ತೆ. ಹಲವಾರು ಟೈಪಿದು ಡ್ರಾಪ್ಸ್ ಉಂಟು, ಹಲವಾರು ಟೈಪಿದು ಸ್ಪ್ರೇ ಉಂಟು. ಸೊ ಪೇಷಂಟ್ಸಿಗೆ ಗೊತ್ತಿರಲ್ಲ ಯಾವ್ದು ಯೂಸ್ ಮಾಡಬೇಕಂತ. ಸೊ ಕೆಲವೊಮ್ಮೆ ಮಿಕ್ಸಪ್ ಮಾಡೋದು, ಎಸ್ಪೆಷಲಿ ಈ BP hyper tension ಅಥವಾ ಹೈ BP ಏನು ಪೇಷಂಟ್ಸ್ ಇದೆ, ಇಂಥವರಲ್ಲಿ ಡ್ರಾಪ್ಸ್ ಹಾಕಿದಲ್ಲಿ BP ಇನ್ನೂ ಹೈ ಆಗುವ ಚಾನ್ಸ್ ಉಂಟು. ಅದಕ್ಕೆ ನಾವು ಪೇಷಂಟ್ಸ್ಗೆ ಹೇಳೋದು, ವಿದೌಟ್ ಪ್ರಿಸ್ಕ್ರಿಪ್ಷನ್, ಡಾಕ್ಟರ್ ಹೇಳದೆ ಯಾವುದೇ ರೀತಿ ಡ್ರಾಪ್ಸ್ ಯೂಸ್ ಮಾಡಬೇಡಿ ಮತ್ತು ಯಾವುದೇ ರೀತಿ ಡ್ರಾಪ್ಸ್ ಇದು ಅಭ್ಯಾಸ ಮಾಡ್ಕೋಬೇಡಿ ಅಂತ ಹೇಳ್ತೇವೆ.
ಅದಂದ್ರೆ ಒಂದ್ಸಲ ಅಭ್ಯಾಸ ಆದ್ರೆ ಮತ್ತೆ ಅದನ್ನ ತಗೊಳ್ಳೇಬೇಕು, ಆಗ್ತಾ ಇರ್ಬೇಕು.
ಮತ್ತು ಅದನ್ನು ಕಂಟಿನ್ಯೂ ಹಾಕ್ತಾ ಇರಬೇಕಾಗುತ್ತೆ.
ಡಾಕ್ಟರ್, ಇದೆಲ್ಲ ಸಮಸ್ಯೆಗೆ ಸರ್ಜರಿ ಅನ್ನುವಂಥದ್ದು ಇದೆಯಾ? ಸರ್ಜರಿ ಮುಖಾಂತರ ಸರಿ ಮಾಡ್ಬೋದಾ?
ಹೌದು, ಇದಕ್ಕೆ actually permanent solution proper treatment surgery. ಯಾಕೆಂದರೆ ಇದು ಬೋನಲ್ಲಿ ಆಗಿರೋ ಬೆಂಡಲ್ಲ. ಸೊ ಬೋನಿದ ಬೆಂಡಲ್ಲಿ ನಾವು ಎಷ್ಟು ಮದ್ದು ಕೊಟ್ಟರು ಅದು ಟೆಂಪ್ರರಿ ಮಾತ್ರ. ಅದನ್ನು ನಾವು ಪ್ರಾಪರಾಗಿ ಸರ್ಜರಿ ಮಾಡಿಬಿಟ್ಟು ಅದನ್ನು ಸೆಟ್ ಮಾಡಿ ಅದು ಪ್ರಾಪರ್ ಸೆಂಟ್ರಲ್ಲಿ ಒಣಗಿದ್ರೆ ಮಾತ್ರ ಅದು ಪರ್ಮನೆಂಟ್ ಸೊಲ್ಯೂಷನ್.
ಅಂದ್ರೆ ಸರ್ಜರಿ ಮಾಡಿ ಅಂದ್ರೆ ಯಾವ ರೀತಿ ಸರ್ಜರಿ ಮಾಡುವಂಥದ್ದು?
ಹೌದು, ತುಂಬ ಜನ ಪೇಷಂಟ್ಸ್ ಒಂದು ಕ್ವಶನ್ ಇರುತ್ತೆ, ಸರ್ಜರಿ ಮಾಡಿದಾಗ ಓಪನ್ ಮಾಡ್ತಾರೋ ಅಥವಾ ಏನಾದರೂ ಸ್ಕಾರ್ ಉಳಿಯುತ್ತೋ ಇಲ್ಲ. ಇದನ್ನು ನಾವು ಎಂಡೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತೇವೆ. ಅಂದರೆ ಕ್ಯಾಮ್ರಾ ಹಾಕಿಬಿಟ್ಟು ಆ ಕ್ಯಾಮ್ರಾದ ಮೂಲಕವೇ ಆ ಎಷ್ಟು ಯಾವ ಪಾರ್ಟ್ ಬೆಂಡ್ ಆಗಿದೆ, ಯಾವ ಭಾಗ ಬೆಂಡ್ ಆಗಿದೆ, ಯಾವ ರೀತಿ ಬೆಂಡ್ ಆಗಿದೆ, ಇದನ್ನು ಒಂದು ರೀತಿ ಪ್ಲಾಸ್ಟಿಕ್ ಸರ್ಜರಿ ಹೇಳ್ಬೋದು. ಹೊರಗಿಂದ ಅಲ್ಲ, ಮೂಗಿನ ಒಳಗಿಂದನೇ ಯಾವುದೇ ರೀತಿ ಗಾಯವಿಲ್ಲದೆ ಮಾಡುವಂಥ ಸರ್ಜರಿಯನ್ನು ಇದಕ್ಕೆ ಯೂಸ್ ಮಾಡ್ತೇವೆ.
ಅಂದ್ರೆ ಕಲೆಗಳೆಲ್ಲ ಉಳಿಯಲ್ವಾ ಮುಖದ ಮೇಲೆ?
ಇಲ್ಲ ಇಲ್ಲ, ಯಾವುದೇ ಕಳೆ ಉಳಿಯೋದಿಲ್ಲ. ಇದನ್ನು ನಾವು ಮೂಗೊಳಗಿಂದನೇ ಕ್ಯಾಮ್ರಾ ಹಾಕ್ಬಿಟ್ಟು, ನೀವು ಇವಾಗ ಒಂದು 30-40 ವರ್ಷ ಮುಂಚೆ ನೋಡಿದರೆ ಆವಾಗ ಕಲೆ ಮಾಡಿ ಮಾಡ್ತಿದ್ರು. ಬಟ್ ಇವಾಗ ವಿದೌಟ್ ಎನಿ ಸ್ಕಾರ್, ಯಾವುದೇ ಕಲೆ ಇಲ್ಲದೆ ಮೂಗಿನ ಒಳಗಿಂದ, ಇದು ಶಾರ್ಟ್ ರಿಕವರಿ ಪೀರಿಯಡ್. ಹೆಚ್ಚಾಗಿ ನಾವು ಪೇಷಂಟ್ಸ್ಗೆ ಹಾರ್ಡ್ಲಿ 1 ಅಥವಾ 2 ದಿವಸ ಅಡ್ಮಿಟ್ ಮಾಡ್ತೇವೆ, ಅದರಲ್ಲಿ ಅವರಿಗೆ ಇದನ್ನು ಸೆಟ್ ಮಾಡಿ ಕೊಡ್ಬೋದು.
ಅಂದ್ರೆ ಮುಖದಲ್ಲಿ ಯಾವ್ದು ವಿರೂಪತೆ ಅಥವಾ ಮೊದ್ಲಿಗೆ ಆಪರೇಷನ್ ಸರ್ಜರಿ ಆದಾಗ ಏನಾದ್ರೂ ಒಂದು ಗೊತ್ತಾಗುತ್ತಲ್ಲ, ಆ ರೀತಿ ಏನು ಗೊತ್ತಾಗಲ್ಲ ಅಂತ?
ಅದೇ ನೋಡಿ, ಇದು ಈ ಸೆಪ್ಟಮ್ ಏನುಂಟು, ಇದು ಆ್ಯಕ್ಚುಲಿ ನಮ್ಮದು ಮೂಗಿದ್ದು ಶೇಪಿಗೆ ಕಾರಣ. ನಮ್ಮದು ಇವಾಗ ಮೂಗಿದ್ದೇನು ಶೇಪ್ ಉಂಟಲ್ಲ, ಇದಕ್ಕೆ ಸೆಪ್ಟಮೇ ಕಾರಣ. ಬಟ್ ನಾವು ಮಾಡುವಂಥ ಆಪ್ರೇಷನ್ ಯಾವ ರೀತಿ ಉಂಟಂತ ಹೇಳಿದ್ರೆ ಅದು ಶೇಪನ್ನು ಯಾವುದೇ ರೀತಿ ಸಮಸ್ಯೆ ಕೊಡದಂತೆ ಮಾಡುತ್ತೆ. ಸೊ ನಮಗೆ ಎಷ್ಟು ಭಾಗ ಬೇಕು, ಯಾವ ಭಾಗ ಬೆಂಡಾಗಿದೆ ಅದನ್ನು ಮಾತ್ರ ತೆಗೆದುಬಿಟ್ಟು ಆ ಬಾಕಿ ಏನು ಭಾಗ ಉಳಿದಿದೆ ಅದನ್ನು ಕರೆಕ್ಟಾಗಿ ಸೆಟ್ ಮಾಡಿಬಿಟ್ಟು ಪೇಷಂಟಿದು ಆ ಮೂಗಿದು ಶೇಪಿಗೆ ಏನು ಸಮಸ್ಯೆ ಇಲ್ಲದಾಗೆ ನಾವು ಹೆಚ್ಚಾಗಿ ಆಪ್ರೇಷನ್ ಮಾಡ್ತೇವೆ.
ಓಕೆ ಡಾಕ್ಟರ್, ನಾವು ಈ ಸಮಸ್ಯೆ ಬಗ್ಗೆ ಇನ್ನಷ್ಟು ಮಾತಾಡೋಣ, ಬ್ರೇಕ್ ತಗೊಂಡು ಕಂಟಿನ್ಯೂ ಮಾಡೋಣ.
ಓಕೆ.
ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
The Father Muller Charitable Institutions, the most modern linear accelerator, only one of its kind in this region for specific burning of cancer cells. We have all precision equipments and instruments for both invasive and non-invasive surgical procedures and diagnosis, ultrasonic color Doppler, CT scan and MRI machines. The operation theaters are equipped with contemporary equipments, high-tech intensive care units, neo and postnatal units, burns unit, cath lab and cardiothoracic units are fully equipped. Our NICU is the largest in the city. The blood bank and cell separator and casualty are 24-hour services. The Father Muller Charitable Institutions.
ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನಾವೀಗ ಬ್ರೇಕ್ಗಿಂತ ಮೊದಲು ಅಂದ್ರೆ ಈ ಸಮಸ್ಯೆ ಬಗ್ಗೆ ಮಾಹಿತಿನ ತಿಳ್ಕೊಳ್ತಿದ್ವಿ. ಈಗ ಸರ್ಜರಿ ಬಗ್ಗೆ ಹೇಳಿದ್ರಲ್ಲ ನೀವು, ಸರ್ಜರಿ ಮಾಡಿ ಆದ್ಮೇಲೆ ಆ ಒಂದು ರೋಗಿ ಅಥವಾ ಆ ಒಂದು ವ್ಯಕ್ತಿ ಚೇತರಿಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ?
ಹೆಚ್ಚಾಗಿ ನಾವು ಪೇಷಂಟಿಗೆ ಅಡ್ಮಿಟ್ ಮಾಡಿಬಿಟ್ಟು ಸರ್ಜರಿ ನಾನು ಆಗಲೇ ಹೇಳಿದಾಗೆ ಮ್ಯಾಕ್ಸಿಮಮ್ 1 ಅಥವಾ 2 ದಿವಸ ಅಡ್ಮಿಟ್ ಮಾಡಿ ಮತ್ತೆ ಡಿಸ್ಚಾರ್ಜ್ ಮಾಡಿಬಿಡ್ತೇವೆ. ಡಿಸ್ಚಾರ್ಜ್ ಮಾಡಿದ ಮೇಲೆ ನಾವು ಮ್ಯಾಕ್ಸಿಮಮ್ ಹೆಚ್ಚಂದರೆ ಒಂದು ವಾರ ಪೇಷಂಟಿಗೆ ಸ್ವಲ್ಪ ರೆಸ್ಟ್ ಅಂದರೆ ಪ್ರಾಪರ್ ಬೆಡ್ ರೆಸ್ಟ್ ಮಾಡಬೇಕಂತಿಲ್ಲ, ಸಣ್ಣ ಸಣ್ಣ ಕೆಲಸ ಪುಟ್ಟ ಎಲ್ಲ ಮಾಡ್ಬೋದು. ಬಟ್ ಹೆಚ್ಚಾಗಿ ನಾವೇನು ಹೇಳ್ತೇವೆ, ಏನಾದರೂ ಭಾರದ ವಸ್ತು ಎತ್ತೋದು ಅಥವಾ ಏನಾದರೂ ಸ್ಟ್ರೈನಿಂಗ್ ವರ್ಕ್ ಮಾಡೋದನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಸೊ ಹೆಚ್ಚು ಹೆಚ್ಚು 2 ಅಥವಾ 3 ದಿವಸದ ಅಡ್ಮಿಷನ್ ಪ್ಲಸ್ ಒಂದು ಎಕ್ಸ್ಟ್ರಾ 1 ವೀಕ್ ತೊಗೊಂಡ್ರೆ it's more than enough.
ಸಾಕು.
ಹೌದು
ಅಂದ್ರೆ ಬೇರೆ ಯಾವ್ದಾದ್ರು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕು ಅವರಿಗೆ ಸರ್ಜರಿ ಆದಂತವರು?
ಹೌದು. ಒಂದಂತೂ ನಾನು ಆಗಲೇ ಹೇಳಿದಾಗೆ ಭಾರ ಎತ್ತೋದಂತೂ ಕಡಿಮೆ ಮಾಡಬೇಕು. ಯಾಕೆಂದರೆ ಡೈರೆಕ್ಟ್ ಪ್ರೆಷರ್ ಮೂಗು ಮೇಲೆ ಬಿದ್ದಿರೋ ಕಾರಣ ಪೇಷಂಟ್ಸಿಗೆ ಮತ್ತೆ ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ, ಅದೊಂದು. ಇನ್ನೊಂದು ಅಟ್ಲೀಸ್ಟ್ ಒಂದು 3 ವಾರದಿಂದ 1 ತಿಂಗಳವರೆಗೆ ಪೇಷಂಟಿಗೆ ಮೂಗಿಗೆ ತಾಗದಾಗೆ ಜಾಗ್ರತೆ ಮಾಡಬೇಕು. ಯಾಕೆಂದರೆ ನಾವು ಈ ಬೋನನ್ನು ಏನು ಬೆಂಡಾಗಿದೆ ಬ್ರೇಕ್ ಮಾಡಿಬಿಟ್ಟು ಸೆಟ್ ಮಾಡಿರ್ತೇವಲ್ಲ, ಸೊ ಒಂದು ವೇಳೆ ಪೇಷಂಟಿಗೆ ಮತ್ತೊಮ್ಮೆ ತಾಗಿದರೆ, ಹೆಚ್ಚಾಗಿ ಮನೆಯಲ್ಲಿ ಮಕ್ಕಳಿದ್ದಲ್ಲಿ ಮಕ್ಕಳು ಆಡುವಾಗ ಮೂಗಿನ ತಾಗಿಬಿಟ್ರೆ ಮತ್ತೆ ಅದು ಬೆಂಡಾಗುವ ಚಾನ್ಸ್ ಇರುತ್ತೆ. ಸೊ ಆಪ್ರೇಷನ್ ಆಗಿ ಅಟ್ಲೀಸ್ಟ್ ಒಂದು 3 ವೀಕ್ಸ್ 1 ಮಂತ್ವರೆಗೆ ಪೇಷಂಟ್ಸಿಗೆ ಅಟ್ಲೀಸ್ಟ್ ಆ ಮೂಗಿಗೆ ತಾಗದಾಗೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕಾಗುತ್ತೆ.
ಓಕೆ, ಅದೇ ರೀತಿ ಈಗ ಆ ಒಂದು ಸರ್ಜರಿ ಮಾಡಿದ್ಮೇಲೆ ಆ ಸಮಸ್ಯೆ ಸಂಪೂರ್ಣ ಗುಣ ಆಗುತ್ತಾ ಅಂತ?
ಹೌದು ನೋಡಿ, ಹೆಚ್ಚಾಗಿ ನಮಗೆ ಪೇಷಂಟ್ಸ್ ಬರುವಾಗ ಬರೀ ಡಿವಿಯೇಷನ್ ಅಂದರೆ ಬರೀ ಬೆಂಡ್ ಮಾತ್ರ ಉಂಟು, ಬ್ಲಾಕ್ ಮಾತ್ರ ಉಂಟು ಅಂತ ಹೇಳಿದರೆ ಆಪ್ರೇಷನ್ ಮಾಡಿದರೆ it is almost 99% success rate ಹೇಳ್ಬೋದು. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಲೇಟಾಗಿ ಬಂದ ಪೇಷಂಟ್ಸಲ್ಲಿ ಏನಾದರೂ ಬೇರೆ ಸಮಸ್ಯೆಗಳು ಶುರು ಆದಲ್ಲಿ, ಅಂದರೆ ಒಂದು ಸೈನೋಸೈಟಿಸ್ ಶುರು ಆದರೆ, ಅಥವಾ ಕೆಲವೊಮ್ಮೆ ಮೂಗಲ್ಲಿ ಮಾಂಸಗುಳ್ಳೆ ಬರುವ ಚಾನ್ಸ್ ಇರುತ್ತೆ, ಕೆಲವರಿಗೆ ಅದರಿಂದ ಪೇಯ್ನ್ ಬರುವ, ಅಂದರೆ ನಾವು ಅದಕ್ಕೆ ನ್ಯೂರಾಲಜಿ ಅಂತ ಹೇಳ್ತೇವೆ. ಸೊ ಇಂಥ ಸಮಸ್ಯೆ ಬಂದಲ್ಲಿ ಕೆಲವರಿಗೆ ಕೆಲವು ಸಿಂಪ್ಟಮ್ಸ್ ಉಳಿಬೋದು. ಬಟ್ ಈ ಬ್ಲಾಕ್ ಏನುಂಟಲ್ಲ, ಆ ಬೆಂಡಾಗಿರೋ ಕಾರಣ ಏನು ಮೂಗು ಕಟ್ಟೋದುಂಟು, ಅದಂತೂ ಸಂಪೂರ್ಣವಾಗಿ ಗುಣಮುಖವಾಗುತ್ತಾರೆ
ಗುಣ ಆಗ್ತದೆ.
ಈ ಸರ್ಜರಿ ಅಂದ್ರೆ ಪ್ಲಾಸ್ಟಿಕ್ ಸರ್ಜರಿ ರೀತಿನೇನಾ ಅಂತ?
ಅದೇ, ಇದು ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಮೂಗಿನ ಒಳಗಿಂದ ಮಾಡುವಂಥದ್ದು. ನಾವು ಅದಕ್ಕೆ ಪ್ಲಾಸ್ಟಿ ಅಂತಲೇ ಹೇಳೋದು. ಈ ಸರ್ಜರಿ ಹೆಸರು ಸೆಪ್ಟೋಪ್ಲಾಸ್ಟಿ ಅಂತ. ಆದರೆ ಇದು ಮೂಗಿನ ಒಳಗಿಂದ ಮಾಡುವಂಥ ಒಂದು ಪ್ಲಾಸ್ಟಿಕ್ ಸರ್ಜರಿ ಹೇಳ್ಬೋದು. ಹೊರಗಿಂದಂತೂ ಏನು ಪೇಷಂಟ್ಸಿಗೆ ಡಿಫ್ರೆನ್ಸ್ ಬೀಳೋದಿಲ್ಲ, ಬಟ್ ಒಳಗಿಂದ ಆ ಉಸಿರು ತೆಗಿಲಿಕ್ಕೆ ಏನು ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ರೀತಿ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳ್ಬೋದು.
ಹೇಳ್ಬೋದು. ಆದ್ರೆ ಈ ಸಮಸ್ಯೆ ಮಕ್ಕಳಲ್ಲಿ ಕಾಣ್ಬೋದು, ನೀವು ಹೇಳಿದ್ರೆ ಅದು ಬೆಳವಣಿಗೆಯಿಂದ ಆಗುವಂಥದ್ದು, ಅಂದ್ರೆ ಸಣ್ಣ ಮಕ್ಕಳಲ್ಲಿ ಸಹ ಕಾಣ್ಬೋದಾ?
ಹೌದು ನೋಡಿ, ಹೆಚ್ಚಾಗಿ ಮಕ್ಕಳಿಗೆ ಹೇಳೋಕ್ಕೆ ಬರೋದಿಲ್ಲ.
ಹೌದು.
ಆದರೆ ತಂದೆ ತಾಯಿ ಏನಿದ್ದಾರೆ ಅವರೊಂದು ವೇಳೆ ನೋಡಿದರೆ ಕೆಲವರಿಗೆ ಈ ಮಕ್ಳು ಸಣ್ಣ ವಯಸ್ಸಲ್ಲೇ ಶುರುವಾಗೋ ಚಾನ್ಸ್ ಇದೆ. ಎಸ್ಪೆಷಲಿ ಹುಟ್ಟುವ ಟೈಮಲ್ಲಿ ಏನಾದರೂ ಸಮಸ್ಯೆ ಆದಲ್ಲಿ ಅಥವಾ ಸಣ್ಣ ಮಕ್ಕಳು ಆಡುವಾಗ ಏನಾದರೂ ಮೂಗಿಗೆ ತಾಗಿದಲ್ಲಿ ಆವಾಗ ಬೆಂಡ್ ಬರುವ ಚಾನ್ಸ್ ಉಂಟು. ಸೊ ಇಂಥ ಪೇಷಂಟ್ಸಲ್ಲಿ ಓವರ್ ಅ ಪೀರಿಯಡ್ ಆಫ್ ಟೈಮ್ ಆ ಬೆಂಡ್ ಜಾಸ್ತಿ ಜಾಸ್ತಿ ಆಗ್ತಾ ಹೋದಾಗ ಸಿಂಪ್ಟಮ್ಸ್ ಕೂಡ ಜಾಸ್ತಿ ಜಾಸ್ತಿ ಆಗುವ ಚಾನ್ಸ್ ಉಂಟು.
ಅಂದ್ರೆ ಮಕ್ಕಳಿಗೆ ಸಹ ಸರ್ಜರಿ ಮಾಡ್ಬೋದಾ?
ಇಲ್ಲ, ನಾವು ಹೆಚ್ಚಾಗಿ ಅವಾಯ್ಡ್ ಮಾಡ್ತೇವೆ. ಸಣ್ಣ <clears throat> ಮಕ್ಕಳ ಮೂಗು ಬೆಳೆಯೋ ಮೂಗಿದ್ದ ಕಾರಣ ಒಂದು ವೇಳೆ ನಾವು ಸರ್ಜರಿ ಮಾಡಿದರೆ ಆ ಬೆಳವಣಿಗೆನೇ ಕೆಲವೊಮ್ಮೆ ಡಿಲೇ ಆಗುವ ಚಾನ್ಸ್ ಇದೆ. ಅಂದರೆ ಮೂಗಿದ ಬೆಳವಣಿಗೆ ಏನುಂಟು ಅದು ಪ್ರಾಪರಾಗಿ ಗ್ರೋ ಆಗದೆ ಫ್ಯೂಚರಲ್ಲಿ ಅವರಿಗೆ ಮೂಗಲ್ಲಿ ಸಮಸ್ಯೆ ಬರುವ ಚಾನ್ಸ್ ಉಂಟು. So unless it is very much required, ಅಂದರೆ ಪೇಷಂಟ್ಸ್ಗೆ ತುಂಬ ತೊಂದರೆ ಉಂಟು, ಅವರಿಗೆ ಆಪ್ರೇಷನ್ ಇಲ್ಲದೆ ಬೇರೆ ಯಾವುದೇ ಆಪ್ಷನ್ಸ್ ಇಲ್ಲ ಅಂತ ಕಾರಣದಲ್ಲಿ ಮಾತ್ರ ನಾವು ಮಾಡೋದು. ಇಲ್ಲಾಂದರೆ ನಾವು ಹೆಚ್ಚಾಗಿ ಒಂದು 14 to 15 years, ಅಂದರೆ ಅಷ್ಟು ಟೈಮ್ ಮಕ್ಕಳಿಗೆ ಮೂಗಿನ ಬೆಳವಣಿಗೆ ಬೇಕು. ಸೊ ಅಷ್ಟು ಟೈಮ್ ಅಟ್ಲೀಸ್ಟ್ ನಾವು ಅವಾಯ್ಡ್ ಮಾಡಬೇಕಂತ ಹೇಳ್ತೇವೆ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ಸಮಸ್ಯೆಗೆ ಬೇರೆ ಪರ್ಯಾಯ ಚಿಕಿತ್ಸಾ ವಿಧಾನ ಇದೆಯಾ? ಅಂದ್ರೆ ಸರ್ಜರಿ ಅಲ್ಲದೆ ಬೇರೆ ರೀತಿಯಾಗಿ
ಹೌದೌದು, ತುಂಬ ಜನ ಪೇಷಂಟ್ಸ್ ಕೇಳ್ತಾರೆ. ನಾನು ಆಗಲೇ ಹೇಳಿದಾಗೆ ನಾವು ಯಾವುದೇ ಟ್ರೀಟ್ಮೆಂಟ್ ಕೊಡ್ತೇವೆಲ್ಲ ಟೆಂಪರರಿ. ಒಂದು ಮೆಡಿಸಿನ್ಸ್, ನಾವು ಪೇಷಂಟ್ಸಿಗೆ ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತೇವೆ, ಡ್ರಾಪ್ಸ್ ಕೊಡ್ತೇವೆ, ಸ್ಪ್ರೇ ಕೊಡ್ತೇವೆ. ಇನ್ನೊಂದು ನಾವು ಕಾಮನ್ ಆಗಿ ಪೇಷಂಟ್ಸ್ಗೆ ಏನು ಹೇಳೋದಂದ್ರೆ ಹೇಳಿದ್ರೆ, ಈ ಯೋಗದಲ್ಲಿ ಈ ನೇತಿ ವಾಶ್ ಏನು ಮಾಡ್ತಿದ್ರಲ್ಲ ಮುಂಚೆ, ಅಂದರೆ ಮೂಗನ್ನು ತೊಳೆಯುವಂಥ ವಿಧಾನ. ಸೊ ಇಂಥ ಕೆಲವು ಟ್ರೀಟ್ಮೆಂಟಲ್ಲಿ ಕೆಲವರಿಗೆ ಇಂಪ್ರೂವ್ಮೆಂಟ್ ಆಗುವ ಚಾನ್ಸ್ ಉಂಟು. ಕೆಲವರು ಪ್ರಾಣಾಯಾಮ ಮಾಡಿದರೂ ಸ್ವಲ್ಪ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಚಾನ್ಸ್ ಉಂಟು. ಬಟ್ ಇದೆಲ್ಲ ಟೆಂಪರರಿ ಸೊಲ್ಯೂಷನ್ ಹೇಳ್ಬೋದು. ಅಂದರೆ ಪೇಷಂಟ್ಸ್ಗೆ ಅರ್ಜೆಂಟಾಗಿ ಆಪ್ರೇಷನ್ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕು, ಇಂಥವರಿಗೆ ಇದನ್ನು ಟ್ರೈ ಮಾಡ್ಬೋದು. But permanent solution surgery is the only option.
okay, ಮಾಡಬೇಕು. ಡಾಕ್ಟರ್, ನೀವು ಆಗ ಹೇಳ್ದಾಗೆ ಈಗ ಈ ಸಮಸ್ಯೆಯಿಂದಾಗಿ ಸೈನಸ್ ಪ್ರಾಬ್ಲಮ್ಗಳಾಗ್ಬೋದು ಅಂತ, ಅದ್ರ ಬಗ್ಗೆ ಮಾಹಿತಿನ ಕೊಡಿ.
ಹೌದು ಹೌದು, ಸೈನಸ್ ಆಗಲೇ ಹೇಳಿದಾಗೆ ನಮ್ಮದು ಸೈನಸ್ ಅಂದರೆ ನಮ್ಮದು ಮೂಗಿನ ಎರಡೂ ಕಡೆ ಒಂದು ಗಾಳಿ ತುಂಬಿರೋ ಜಾಗ ಅಂತ ಹೇಳ್ಬೋದು. ಅದು ಗಾಳಿ ತುಂಬಿದಷ್ಟು ಸಮಯ ನಮ್ಮದು ಸ್ಕಲ್ ಅಂದರೆ ನಮ್ಮದು ಮುಖ ಲೈಟ್ ಇರುತ್ತೆ, ಪೇಷಂಟ್ಸಿಗೆ ಸಿಂಪ್ಟಮ್ಸ್ ಇರಲ್ಲ. ಬಟ್ ಇದು ಸೈನಸಲ್ಲಿ ಏನು ಕಫ ಬರ್ತಾ ಇರುತ್ತೆ, ನಾರ್ಮಲ್ ಆಗಿ ಏನು ಕಫ ಬರ್ತಾ ಇರುತ್ತೆ, ಅದಕ್ಕೆ ಹೋಗುವಂಥ ಒಂದು ಜಾಗ ಬೇಕು. ಅದಕ್ಕೆ ನಾವು ಸೈನಸ್ ಓಪನಿಂಗ್ ಅಂತ ಹೇಳ್ತೇವೆ. ಈಗ ಈ ಪೇಷಂಟ್ಸ್ಗೆ ಈ ಬೆಂಡಿದ್ದ ಕಾರಣ ಈ ಸೈನಸ್ ಓಪನಿಂಗ್ ಬ್ಲಾಕ್ ಆಗುವ ಚಾನ್ಸ್ ಉಂಟು. ಅದು ಬ್ಲಾಕ್ ಬಂದ ತಕ್ಷಣ ಏನಾಗುತ್ತೆ, ಈ ಸೈನಸಲ್ಲಿ ಏನು ಗಾಳಿ ಏನು ತುಂಬಿರಬೇಕು, ಆ ಗಾಳಿ ಬದಲು ಕಫ ತುಂಬುವ ಚಾನ್ಸ್ ಉಂಟು. ಈ ಕಫದ ಕಾರಣ ಪೇಷಂಟ್ಸಿಗೆ ಸಿಂಪ್ಟಮ್ಸ್ ಬರುತ್ತೆ. ಅಂದರೆ ಮುಖ ಭಾರವಾಗೋದು, ತಲೆನೋವು ಬರೋದು, ಮೂಗಿಂದ ಗಟ್ಟಿ ಕಫ ಬರೋದು, ಸ್ಮೆಲ್ ಬರೋದು, ಅಥವಾ ನಾರ್ಮಲ್ ಸ್ಮೆಲ್ ಗೊತ್ತಾಗಲ್ಲ, ಟೇಸ್ಟ್ ಗೊತ್ತಾಗಲ್ಲ. ಸೊ ಇಂಥ ಸಮಸ್ಯೆಗೆ ನಾವು ಸೈನೋಸೈಟಿಸ್ ಹೇಳ್ತೇವೆ. ಇದನ್ನು ನಾವು ಸೆಕೆಂಡರಿ ಎಫೆಕ್ಟ್ ಹೇಳ್ಬೋದು. ಅಂದರೆ ಪೇಷಂಟಿಗೆ ಬೆಂಡಿರೋ ಕಾರಣ ಸೈನಸ್ ಬ್ಲಾಕ್ ಆಗಿಬಿಟ್ಟು ಸೈನಸಲ್ಲಿ ಬರುವಂಥ ಸಮಸ್ಯೆ, ಅದು ಒಂದು. ಇನ್ನೊಂದು, over a period of time, ತುಂಬ ಟೈಮ್ವರೆಗೆ ಸೈನಸ್ ಬ್ಲಾಕ್ ಇದ್ದಲ್ಲಿ ಈ ಸೈನಸಲ್ಲಿ ಕೆಲವೊಮ್ಮೆ ಮಾಂಸ ಬರುವ ಚಾನ್ಸ್ ಉಂಟು. ಮಾಂಸ ಅಂದರೆ ಈ ಮೂಗಿದು ಏನು ಚರ್ಮ ಉಂಟು, ಆ ಚರ್ಮದಲ್ಲಿ ಪ್ರಾಬ್ಲಮ್ ಶುರುವಾಗ್ಬಿಟ್ಟು ಅದರಲ್ಲಿ ಕೆಲವು ಮಾಂಸ ಬರುವ ಚಾನ್ಸ್ ಉಂಟು. ಸೊ ಇದು ಕೂಡ ಒಂದು ಸೆಕೆಂಡರಿ ಎಫೆಕ್ಟ್ ಹೇಳ್ಬೋದು ಸೈನಸೈಟಿಸ್, ಸೆಪ್ಟಲ್ ಡಿವಿಯೇಷನ್ ಇದು.
ಓಕೆ ಡಾಕ್ಟರ್, ಈ ಸಮಸ್ಯೆ ಒಬ್ಬ ವ್ಯಕ್ತಿಯಲ್ಲಿ ಕಾಣಿಸಿದ್ಮೇಲೆ ಆ ವ್ಯಕ್ತಿ ಎಷ್ಟು ಟೈಮ್ನ ಒಳಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು?
ಕನ್ಸಲ್ಟ್ ಇಮಿಡಿಯೇಟ್ಲಿ ಮಾಡಿದರೆ ಬೆಟರ್, ಬಟ್ ಆಗಲೇ ಹೇಳಿದಾಗಿದೆ ಎಮರ್ಜೆನ್ಸಿ ಅಂತೂ ಅಲ್ಲ, ಯಾಕೆಂದರೆ ಸಣ್ಣ ಮಕ್ಕಳಲ್ಲೂ ಕಂಡು ಬರುತ್ತೆ. ಪೇಷಂಟ್ಸಿಗೆ ಯಾವ ಟೈಮ್ ಅವರಿಗೆ ಉಸಿರಾಡಲಿಕ್ಕಾಗುತ್ತೆ, ಸ್ವಲ್ಪ ಮಟ್ಟಕ್ಕಾದರೂ ಉಸಿರಾಗುತ್ತೆ, ಪೂರ್ತಿ ಬಂದಾಗೋದಿಲ್ಲ, ಸೈನಸ್ ಸಮಸ್ಯೆ ಕೊಡ್ತಾ ಇಲ್ಲ, ಅಥವಾ ಬ್ಲಡ್ ಬ್ಲೀಡಿಂಗ್ ಆಗ್ತಾ ಇಲ್ಲ. ಕೆಲವು ಪೇಷಂಟ್ಸಿಗೆ 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ ಬ್ಲಡ್ ಬರ್ತಾ ಇರುತ್ತೆ, ಇದು ಕೂಡ ಒಳ್ಳೆಯದಲ್ಲ. ಸೊ ಇಂಥ ಪೇಷಂಟ್ಸ್ ಇಮಿಡಿಯೇಟ್ಲಿ ಬರಬೇಕಾಗುತ್ತೆ. ಬಟ್ ಸ್ವಲ್ಪ ಮಟ್ಟಕ್ಕೆ ಬ್ಲಾಕ್ ಉಂಟು, ಪೂರ್ತಿ ಬ್ಲಾಕ್ ಇಲ್ಲ, ಅವ್ರು ದಿನವಿಡೀ ಕೆಲಸ ಮಾಡ್ಬೋದು, ರಾತ್ರಿ ನಿದ್ದೆ ಮಾಡ್ಬೋದು, ಇಂಥ ಪೇಷಂಟ್ಸ್ಗೆ ಇಮಿಡಿಯೇಟ್ ಬರಬೇಕಂತಿಲ್ಲ. ಬಟ್ ಅದು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ, ಆ ಟೈಮಲ್ಲಿ ಬಂದು ಅಂತ ತೋರಿಸಲೇಬೇಕಾಗುತ್ತೆ.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಒಂದು ಕಿವಿ ಮಾತು ಹೇಳಬೇಕು ಅಂತಂದ್ರೆ ಏನು ಹೇಳ್ತೀರಾ?
ಒಂದೇನೆಂದರೆ ಈ ಸೆಪ್ಟಲ್ ಡಿವಿಯೇಷನ್ ತುಂಬಾ ಕಾಮನ್, ತುಂಬ ಜನ ಪೇಷಂಟ್ಸಿಗೆ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ನಾವು ಹೆಚ್ಚಾಗಿ ಏನು ನೋಡ್ತೇವೆ, ಆ ಅಭ್ಯಾಸ ಬಲದಿಂದ ಏನು ಡ್ರಾಪ್ಸ್ ಯೂಸ್ ಮಾಡ್ತಾರೆ ಅದನ್ನಂತೂ ನಾವು ಖಂಡಿತವಾಗಿ ಯೂಸ್ ಮಾಡಬಾರ್ದು ಅಂತ ಹೇಳ್ತೇವೆ. ಒಂದು ವೇಳೆ ನಿಮಗೆ ಸಮಸ್ಯೆ ಇದ್ದರೆ, ಮೂಗಲ್ಲಿ ಬ್ಲಾಕ್ ಇದ್ದರೆ, ತಲೆನೋವಿದ್ದರೆ, ಬ್ಲಡ್ ಬರೋದಿದ್ದರೆ ಡಾಕ್ಟರ್ನ ಮೀಟಾಗಿ ಯಾವ ಥರ ಬೆಂಡುಂಟು, ಎಷ್ಟು ಬೆಂಡುಂಟು, ಎಮರ್ಜೆನ್ಸಿ ಸರ್ಜರಿ ಬೇಕಾ ಬೇಡವಾ ಅಂತ ಡಿಸೈಡ್ ಡಾಕ್ಟರ್ ಅಂತೂ ಮಾಡ್ತಾರೆ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡ್ರೆ ಮೂಗಿನ ಸೆಪ್ಟಮ್ ಸಮಸ್ಯೆ ಅಂತ ತುಂಬ ಜನರಿಗೆ ಅದರ ಬಗ್ಗೆ ಮಾಹಿತಿನ ಗೊತ್ತಿರೋದಿಲ್ಲ, ಏನೋ ತಿಳ್ಕೊಂಡಿರ್ತಾರೆ.
ಹೌದು.
ಅಂಥವರಿಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಮೂಗಿನ ಸೆಪ್ಟಮ್ ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.